ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Accha kannadathi. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುತ್ತಾ ಇರೋರು Accha kannadathi ನಮಸ್ಕಾರಗಳು. ವಿಡಿಯೋ ಪೂರ್ತಿಯಾಗಿ ಕೊನೆಯವರೆಗೂ ನೋಡಿ, ಒಳ್ಳೆಯ ಮಾಹಿತಿ ಇದೆ, ಯಾರು ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಮೊದಲು ಇವಾಗ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಮುಂಚೆ ಸ್ನಾನ ಎಲ್ಲ ಮಾಡ್ಕೊಂಡು ಎಲ್ಲ ಅದಾದಮೇಲೆ ನಿತ್ಯ ಕರ್ಮ ಎಲ್ಲ ಮುಗಿಸಾದ್ಮೇಲೆ ನಾವು ಮೊದಲು ನಾವು ಮೇನ್ ಡೋರ್ಗೆ ಬಂದು ಅರಿಶಿನ ಕುಂಕುಮ ಇಟ್ಟೇ ಇಕ್ತೀವಿ. ಈ ಅರಿಶಿಣದಲ್ಲಿ ಕೆಲವೊಂದು ವಸ್ತುಗಳು ಹಾಕಿ ಬಾಗಿಲಿಗೆ ಅರಿಶಿನ ಕುಂಕುಮ ಇಡೋದ್ರಿಂದ ತ ಇಡೋದ್ರಿಂದ ಪರಿಮಳ ಗ್ರ ಪರಿಮಳ ಬರುತ್ತೆ. ಇದರಿಂದ ತಾನಾಗಿ ಲಕ್ಷ್ಮಿ ಮನೆ ಬಾಗಿಲಿಗೆ ಹುಡ್ಕೊಂಡು ಬರ್ತಾಳೆ. ಈ ಅರಿಶಿಣದಲ್ಲಿ ನಾವು ಜಾವದ ಪುಡಿ ಮತ್ತು ಏಲಕ್ಕಿ ಪುಡಿ ಮತ್ತು ಚಕ್ಕೆ, ಲವಂಗ ಮತ್ತು ಕಸ್ತೂರಿ ಅರಿಶಿನ, ಪಚ್ಚ ಕರ್ಪೂರ ನಾನು ಸಪ್ರೇಟಾಗಿ ನಾನು ಅರಿಶಿನ ನಮ್ಮ ಮನೆಯಲ್ಲೇ ತಯಾರಿಸ್ಕೊಂಡು ಇದೆಲ್ಲ ಮಿಶ್ರಣ ಮಾಡಿ ಹೊಸ್ಲಿಗೆ ಇಡೋದ್ರಿಂದ ಲಕ್ಷ್ಮಿ ತಾನಾಗಿ ಒಲಿದು ಬರ್ತಾಳೆ. ಈಗ ಎರಡನೇದು ಬಂದು ಎರಡನೇ ರೆಮಿಡೀಸ್ ಬಂದು ನಾನಿಲ್ಲಿ ಚಿಕ್ಕದಾದ ಹಲಗೆ ಪೀಸ್ ತೊಗೊಂಡಿದ್ದೀನಿ. ಹಲಗೆ ಪೀಸ್ ತೊಗೊಂಡು ಚೆನ್ನಾಗಿ ತೊಳೆದು ರೋಸ್ ವಾಟರ್ನಲ್ಲಿ ತೊಳೆದು ಆರಲು ಬಿಟ್ಟಿದ್ದೀನಿ. ಆರಾಗಿದ ನಂತರ ನಾನು ಕಸ್ತೂರಿ ಅರಿಶಿನ, ಸ್ವಲ್ಪ ಗಂಧ, ರೋಸ್ ವಾಟರು, ಪಚ್ಚ ಕರ್ಪೂರ, ಜಾವದ್ದು ಮ ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ಅರಿಶಿನ ಗಂಧ ಅರಿಶಿಣದ ಪೇಸ್ಟನ್ನು ತಯಾರಿಸ್ಕೊಂಡಿದ್ದೀನಿ. ಇದು ತಯಾರಿಸಿದ ಮೇಲೆ ಕುಬೇರ ರಂಗೋಲಿ ಎಲ್ಲರಿಗೂ ಗೊತ್ತು. ಕುಬೇರ ರಂಗೋಲಿ ಬಿಡೋದ್ರಿಂದ ಹಣಕಾಸಿನ ಸಮಸ್ಯೆ ಎಲ್ಲ ದೂರ ಹೋಗಿ ಹಣಕಾಸಿನ ಸಮಸ್ಯೆ ಎಲ್ಲ ದೂರ ಹೋಗಿ ಹಣಕಾಸು ಸೇರುತ್ತೆ ಅಂತ ಎಲ್ಲರಿಗೂ ಗೊತ್ತೇ ಗೊತ್ತು. ದೇವರ ಮನೇಲಿ ಬಿಡ್ತಾಯಿದ್ವಿ. ಆದರೆ ಇವಾಗ ನಾನು ಇದನ್ನು ಒಂದು ಸೀಕ್ರೆಟ್ ಜಾಗದಲ್ಲಿ ಹೇಳ್ತೀನಿ. ಅಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ತಾನಾಗಿ ಲಕ್ಷ್ಮಿ ಒಲಿದು ಬರ್ತಾಳೆ, ಬಿಟ್ಟು ಹೋಗಂದ್ರೆ ಓಡೋದಿಲ್ಲ. ದುಡ್ಡು ಕಾಸು ಒಡವೆ ಎಷ್ಟು ಇಕ್ತೀವೋ ಅಷ್ಟು ಒಂದಕ್ಕೊಂದು ಹೆಚ್ಚಾಗಿ ಸೇರುತ್ತಾ ಹೋಗುತ್ತೆ ಈ ರೆಮಿಡೀಸ್ ಮಾಡೋದ್ರಿಂದ. ಇವಾಗ ಇವಾಗ ಕುಬೇರ ರಂಗೋಲಿ ಇಟ್ಟಾಯಿತು, ಕುಬೇರ ರಂಗೋಲಿ ಬರ್ತಾಯಿತ್ತು. ಇದು ಹಾರೋವರೆಗೂ ಆರಿದ ನನ್ ಕುಬೇರ ರಂಗೋಲಿ ಬಟ್ಟಾದಮೇಲೆ ಇದಕ್ಕೆ ಸೆಂಟ್ರಲ್ಲಿ ಕುಂಕುಮ ಇಡಬೇಕು. ಅದು ಕುಂಕುಮ ಸಹ ಪೇಸ್ಟ್ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಎಲ್ಲ ಸೆಂಟ್ರಲ್ಲೂ ಒಂದೊಂದು ಡಾಟ್ ಆಗಿ ಕುಂಕುಮ ಇಟ್ಟು ಇದು ಆರಲು ಬಿಡಬೇಕು. ಇದು ಆರಿದ ನಂತರ ಇದು ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು, ಎಲ್ಲಿ ಇಡಬೇಕು, ಎಲ್ಲಿ ಇಟ್ಟು ಪೂಜೆ ಮಾಡಿದರೆ ಧನ ಸಂಪತ್ತು ಹೆಚ್ಚಾಗಿ ಬರುತ್ತೆ ನೋಡೋಣ. ಇದು ಆಗಿದ ನಂತರ ಆರಲು ಬಿಡಬೇಕು. ಅಷ್ಟರಲ್ಲಿ ನಾವು ಬೇರೆ ಏನಾದ್ರು ಒಂದು ನೋ ಬೇರೆದು ಇನ್ನೇನು ಮಾಡ್ಬೋದು ಅಂತ ನೋಡ್ಕೊಬೋದು. ಇದಾಗಿದೆ. ಇವಾಗ ಅಡುಗೆ ಮನೆಗೆ ಬಂದರೆ ಅಡುಗೆ ಮನೇಲಿ ನಾವು ಅಡುಗೆ ಮನೇಲಿ ತಾಯಿ ಅನ್ನಪೂರ್ಣೇಶ್ವರಿ ಯಾವಾಗಲೂ ಸದಾಕಾಲ ನೆಲೆದಿರ್ತಾಳೆ. ಅನ್ನಪೂರ್ಣೇಶ್ವರಿ ಬಿಟ್ಟು ಹೋಗ್ಬಾರ್ದು. ಮನೇಲಿ ದವಸ ಧಾನ್ಯ ಖಾಲಿ ಆಗಬಾರ್ದು ಅಂತಂದರೆ ನಾವು ಸ್ಟವ್ ಹತ್ತಿಸ್ತೀವಲ್ಲ, ಆ ಮೇಲುಗಡೆ ನಾವು ತಾಯಿ ಅಲ್ಲಿ ಮೇಲುಗಡೆ ನಾವು ತಾಯಿ ಅನ್ನಪೂರ್ಣೇಶ್ವರಿ ನೆನೆಸ್ಕೊಂಡು ಕುಂಕುಮದಿಂದ ನಾವು ಸ್ವಸ್ತಿಕನ್ನು ಬರಿಬೇಕು. ಅಮ್ಮ ತಾಯಿ ಜಗನ್ಮಾತೆ ಅನ್ನಪೂರ್ಣೇಶ್ವರಿ ನಮ್ಮ ಮನೇಲಿ ಸದಾಕಾಲ ನೆಲೆಯಾಗಿ ನಿಲ್ಲಮ್ಮ ತಾಯಿ, ದವಸ ಧಾನ್ಯಕ್ಕೆ ಯಾವುದೇ ಕಾರಣಕ್ಕೂ ಕುಂದು ಕೊರತೆ ಬರಬೇಡ, ಒಂದಕ್ಕೊಂದು ಹೆಚ್ಚಿಸಮ್ಮ ಅಂತ ಬೇಡಿಕೊಂಡು ಸ್ವಸ್ತಿಕನ್ನು ಬರಿಬೇಕು. ಕುಂಕುಮದಿಂದನೇ ಸ್ವಸ್ತಿಕ್ ಬರಿಬೇಕು. ಅಕ್ಕಪಕ್ಕದಲ್ಲಿ ಎರಡು ಗೇಟು ಆಗಿ ಅರಿಶಿಣದಿಂದ ಎರಡು ಗೀಟಾಗಿ ಬರಿಬೇಕು. ಆ ಕಡೆಯೂ ಸಹ ಈ ಕಡೆಯೂ ಸಹ ಬರಿಬೇಕು. ಇದು ಬರೆಯೋದ್ರಿಂದ ಯಾವತ್ತಿಗೂ ಎಂದಿಗೂ ಸಹ ಮನೆಯಲ್ಲಿ ದವಸ ಧಾನ್ಯ ರೇಷನ್ ಕಡಿಮೆ ಆಗೋದಿಲ್ಲ, ಇನ್ನೂ ತುಂಬ ತುಳುಕುತ್ತೆ, ಹೆಚ್ಚಾಗಿ ಸೇರುತ್ತೆ. ಇದು ಮಾಡೋದ್ರಿಂದ ಇದು ಮಾ ಇದು ಗುರುವಾರ, ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಾಡ್ಕೊಂಡು ಬರ್ಬೋದು. ನಿಮಗೆ ಯಾವಾಗ ಅನುಕೂಲ ಸಿಗುತ್ತೆ ಆವಾಗ ಮಾಡ್ಬೋದು. ಇದು ತುಂಬ ಉಪಯೋಗ ಬರುತ್ತೆ. ಇನ್ನು ಇದು ಆಗಿದೆ ನೋಡಿ. ಇನ್ನು ಮೂರನೇ ಟಿಪ್ಸು ನೋಡೋಕ್ಕೆ ಬಂದರೆ, ಅಡುಗೆ ಮನೆಯಲ್ಲಿ ದೇವ್ರ ಮೂಲೆ ಅಂತ ಇದ್ದೇ ಇರುತ್ತೆ. ಆ ದೇವ್ರ ಮೂಲೆಯಲ್ಲಿ ಎರಡು ದಿನಾಗಲೂ ದೀಪ ಹಚ್ಚಿಸ್ಬೇಕು, ಹಚ್ಚಿಸ್ತಾ ಇರ್ತೀವಿ. ಆ ಆ ದೀಪಕ್ಕೆ ಎರಡು ಏಲಕ್ಕಿ ಹಾಕಿ ಬೆಳಗೋದ್ರಿಂದ ನಮ್ಮ ಮನಸ್ಸಿನ ಇಷ್ಟಾರ್ಥವನ್ನೆಲ್ಲ ನೆರಗು ನೆರವೇರುತ್ತೆ. ಐದು ಗುರುವಾರ ಗುರುವಾರ ಆದರೂ ಸರಿ, ಐದು ಶುಕ್ರವಾರ ಆದರೂ ಸರಿ, ಪ್ರತಿ ಮಾಡ್ಕೊಂಡು ಬಂದರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇನ್ನು ಇನ್ನು ದೇವ್ರ ಮನೆಯಲ್ಲಿರುವಂಥ ದೀಪಕ್ಕೆ ಬಂದರೆ ಎರಡು ಕಲ್ಸಕ್ಕರೆ, ಕಲ್ಸಕ್ಕರೆ ಸಿಕ್ಕೇ ಸಿಗುತ್ತೆ. ಚಿಕ್ಕದಾದ ತುಂಡು ಕಲ್ಸಕ್ಕರೆ ಸಿಕ್ಕೇ ಸಿಗುತ್ತೆ. ದೀಪ ಬೆಳಗುವಾಗ ಪ್ರತಿನಿತ್ಯ ಎರಡು ತುಂಡಷ್ಟು ಕಲ್ಸಕ್ಕರೆ ಹಾಕಿ ಬೆಳಗೋದ್ರಿಂದ ನಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಮನೆಯಲ್ಲಿ ತಾಯಿ ಲಕ್ಷ್ಮಿ ಒಲಿದು ಬರ್ತಾಳೆ. ಇನ್ನು ಕನ್ನಡಿ, ಕನ್ನಡಿ ಬಂದು ತಾಯಿ ಬಲಭ ಕನ್ನಡಿ ಬಂದು ತಾಯಿ ಬಲಭಾಗಕ್ಕೆ ಇಡಬೇಕು. ಯಾಕಂತಂದರೆ ತಾಯಿ ನಾವು ಕನ್ನಡಿ ಮೂಲಕ ನೋಡೋದ್ರಿಂದ ತಾಯಿ ಲಕ್ಷ್ಮೀ ತಾಯಿ ಒಲಿದು ಬರ್ತಾಳೆ. ಇನ್ನು ನೈವೇದ್ಯಕ್ಕೆ ಬಂದರೆ ಹಸಿ ಹಾಲು ನಮಗೆ ಏನು ಮಾಡೋಕ್ಕಾಗಿಲ್ಲ ಅಂದರೆ ಚಿಕ್ಕದಾದಷ್ಟು ತುಂಡಷ್ಟು ದಿನಾಲೂ ಪ್ರತಿನಿತ್ಯ ಬೆಲ್ಲ ಇಡುತ್ತಾ ಬಂದರೆ ಲಕ್ಷ್ಮೀ ತಾನಾಗಿ ಒಲಿದು ಬರ್ತಾಳೆ, ಬಿಟ್ಟು ಹೋಗೋದಿಲ್ಲ. ಯಾಕಂದರೆ ಲಕ್ಷ್ಮಿಗೆ ಪ್ರಿಯಾದ ಪ್ರಿಯವಾದ ವಸ್ತು ಅಂದರೆ ಬೆಲ್ಲ. ಬೆಲ್ಲದ ತುಂಡು ಇಟ್ಟರಿಂದ ಒಳ್ಳೆಯದಾಗುತ್ತೆ. ಇನ್ನು ನೆಕ್ಸ್ಟ್ ನೋಡೋಣ ಬನ್ನಿ. ಇನ್ನು ನಾನು ಒಂದು ಬಟ್ಲಿಗೆ ಒಂದು ಕೈ ಹಿಡಿಯಾಗಷ್ಟು ಕಲ್ಲುಪ್ಪು ತಗೊಂಡಿದ್ದೀನಿ. ಅದಕ್ಕೆ ಅರಿಶಿನ, ಸ್ವಲ್ಪ ಗಂಧದ ಪುಡಿ, ಸ್ವಲ್ಪ ಕುಂಕುಮ ಹಾಕ್ಕೊಂಡಿದ್ದೀನಿ. ಯಾರಿಗೆ ಗುರುಬಲ ಇಲ್ಲ, ಮದುವೆ ಆಗ್ತಾಯಿಲ್ಲ, ವಿಳಂಬ ಆಗ್ತೈತೆ ಅಂತ ಅಂದಲ್ಲಿ ಗುರುವಾರ ಗುರುವಾರ ಹೊತ್ತು ಕೈಯಲ್ಲಿ ಹಿಡ್ಕೊಂಡು ಸಂಕಲ್ಪ ಮಾಡ್ಕೊ, ಓಂ ಗುರುವೇ ನಮಃ, ಓಂ ಗುರುವೇ ನಮಃ ಅಂತ ಇಪ್ಪತ್ತೊಂದು ಬಾರಿ ಮತ್ತು ಐ ಇಪ್ಪತ್ತೊಂದು ಬಾರಿ ಇಲ್ಲ ನಲವತ್ತೆಂಟು ಬಾರಿ ನೂರ ಎಂಟು ಬಾರಿ ಹೇಳ್ಕೊಂಡು ಐದು ಗುರುವಾರ ಮಾಡ್ಕೊಂಡು ಬಂದರೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಗುರುಬಲ ಹೆಚ್ಚುತ್ತೆ, ಮನೇಲಿ ಆದಾಯನೂ ಸಹ ಹೆಚ್ಚುತ್ತೆ. ಇನ್ನು ನೆಕ್ಸ್ಟು ಬಂದರೆ ನಾನು ಇಲ್ಲಿ ಜಾವತ್ ಪುಡಿ ತೊಗೊಂಡಿದ್ದೀನಿ. ಗಣ್ಕಡಿ ಸಾಮಾನ್ಯವಾಗಿ ಹಚ್ಚೇ ಹಚ್ತೀವಿ, ಅದರಲ್ಲಿ ಪರಿಮಳ ಬರಲ್ಲ. ಆದ್ದರಿಂದ ನಾವು ಏನು ಮಾಡಬೇಕಂದ್ರೆ ಜಾವತ್ ಪುಡಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಗಣ್ಕಡಿಗೆ ಹಚ್ಚಿ ಅದು ಗಣ್ಕಡಿಗೆ ಹಚ್ಚಿ ಜಾವತ್ ಪೌಡರ್ ಗಣ್ಕಡಿ ಹಚ್ಚಿ ಗಣ್ಕಡಿ ಹಚ್ಚಿ ದೀಪ ಗಣ್ಕಡಿ ಹಚ್ಚಿದರೆ ದೇವರ ಮನೆಯಲ್ಲಿ ಬೆಳಗಿದರೆ ಪರಿಮಳ ಚೆನ್ನಾಗಿ ಬರುತ್ತೆ. ಅದರಿಂದ ಸುವಾಸನೆ ಪರಿಮಳ ತುಂಬ ಮನೆ ತುಂಬ ಪರಿಮಳ. ಇದರಿಂದನೂ ಸಹ ಲಕ್ಷ್ಮಿ ತಾನಾಗಿ ಲಕ್ಷ್ಮಿ ತಾ ಲಕ್ಷ್ಮಿ ಒಲಿದು ಬರ್ತಾಳೆ. ಮನೇಲಿ ಸುವಾಸನೆ ಎಲ್ಲ ಕಡೆಯೂ ಬರುತ್ತೆ. ಇನ್ನು ನೆಕ್ಸ್ಟ್ ನೋಡೋಣ ಬನ್ನಿ. ನಾನು ಒಂದು ಚಿಕ್ಕ ಗ್ಲಾ ಒಂದು ಚಿಕ್ಕ ಗ್ಲಾಸ್ ಆದರೂ ತಗೋ ತಗೋಬೋದು ಹಾಗೂ ಇಲ್ಲ ಒಂದು ಬೌಲ್ ಆದರೂ ತಗೋಬೋದು. ನಾನು ಇದಕ್ಕೆ ಕುಂಕುಮ ತೊಗೊಂಡಿದ್ದೀನಿ, ಕುಂಕುಮ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಕೆಂಪು ನೀರು ಮಾಡ್ಕೋಬೇಕು, ಸುಣ್ಣ ಹಾಕಬೇಡಿ. ಇವಾಗ ನಾನು ಅದಕ್ಕೆ ಸ್ವಲ್ಪ ನನ್ನ ಕೈಲಿ ಎಷ್ಟು ಬರ್ತೋ ಅಷ್ಟು ನಾನು ನಾನು ಬಿಳಿ ಸಾಸಿವೆ ತೊಗೊಂಡಿದ್ದೀನಿ. ಬಿಳಿ ಸಾಸಿವೆ ಇಟ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಮೇನ್ ಡೋರ್ ಇದೆಯಲ್ಲ, ಮೇನ್ ಡೋರಲ್ಲಿ ಬಂದು ನಿಂತ್ಕೋಬೇಕು. ಮನ್ ಮೇನ್ ಡೋರ್ ಮನೆಯಲ್ಲಿ ಬಂದು ನಿಂತ್ಕೊಂಡಾದ್ಮೇಲೆ ಮನಸ್ಸಲ್ಲಿರೋವಂಥದ್ದು ಬೇಡ್ಕೊ, ಅಮ್ಮ ತಾಯಿ ಜಗನ್ಮಾತೆ ಮಹಾಲಕ್ಷ್ಮಿ ಮಾತೆ, ನಮ್ಮನೆಗೆ ಬಂದು ನೆಲೆಯಾಗಿ ನಿಲ್ಲು ತಾಯಿ, ವಾಸ ಮಾಡು ತಾಯಿ, ನಿನ್ನ ಜೊತೆಗೆ ಶ್ರೀಮಾನ್ ವಿಷ್ಣು ನಾರಾಯಣರು ಸಮೇತರಾಗಿ ಬರಲಿ, ಲಕ್ಷ್ಮೀ ನಾರಾಯಣ ಸಮೇತರಾಗಿ ಬರಲಿ ಅಂತ ಬೇಡಿಕೊಂಡು ನಮಗಿರೋಂಥ ಕಷ್ಟ ಆರ್ಥಿಕ ಸಮಸ್ಯೆ ಎಲ್ಲ ದೂರ ಆಗಲಿ, ಒಂದಕ್ಕೊಂದು ಕೈಗೂಡಿಸಮ್ಮ ತಾಯಿ, ನಮ್ಮ ಮನೇಲಿ ಬಂದು ಶಾಶ್ವತವಾಗಿ ನೆಲೆಯಮ್ಮ ಅಂತ ಬೇಡಿಕೊಂಡು ಎಡಗಡೆಯಿಂದ ಬಲಗಡೆಗೆ ಕೆಂಪು ನೀರು ಹಾಕ್ಕೊಂಡು ಬಲಗಾಲು ಇಡುವಾಗ ನಾವು ಬೇಡ್ಕೋಬೇಕು, ಅಮ್ಮ ತಾಯಿ ಜಗನ್ಮಾತೆ ಲಕ್ಷ್ಮೀ ನಾರಾಯಣರ ಸಮೇತರಾಗಿ ಬಲಗಾಲಿಟ್ಟು ನಮ್ಮ ಮನೆಗೆ ಬಂದು ಕುಳಿತುಕೊಮ್ಮ ಅಂತ ಬೇಡಿಕೊಂಡು ನಾವು ಜೊತೆಯಲ್ಲಿ ಕರ್ಕೊಂಬರ್ಬೇಕು. ಇವಾಗ ನಾವು ಕುಬೇರ ರಂಗೋಲಿ ಬರ್ಕೊಂಡಿದ್ದೀವಲ್ಲ, ಇದು ರೆಡಿ ಆಗಿದೆ, ಇದು ಹಾರಿದೆ. ಇವಾಗ ನಾವು ಕಬೋರ್ಡ್ ಇದೆಯಲ್ವ, ಕಬ್ಬಣ ಬೀರು ಇದ್ದರೆ ಅಲ್ಲಿ ಇಕ್ಕೋಬೋದು ನಿಮ್ಮ ಹತ್ರ. ಇವಾಗ ಕಬ್ ಇವಾಗ ನಾನು ಕಬೋರ್ಡ್ನಲ್ಲಿ ಓಪನ್ ಮಾಡಿ ಕುಬೇರ ಮೂಲೆಯಲ್ಲಿ ನಾನು ಇಡ್ತಾಯಿದ್ದೀನಿ. ಇದು ಇಟ್ಟಾದಮೇಲೆ ಇದಕ್ಕೆ ಮನಸ್ಸಲ್ಲಿ ಬೇಡ್ಕೊಂಡ್ಬಿಟ್ಟು ನಾನು ಇಡುವಾಗ ಗಳೆ ಒಳ್ಳೆ ಗಡಿಗೆಯಲ್ಲಿ ಒಳ್ಳೆ ಗಳಿಗೆ ಗಳಿಗೆಯಲ್ಲಿ ನೋಡ್ಕೊಂಡು ಇಡಿ. ಇದು ಇಟ್ಟಿದ ನಂತರ ಇದ್ರ ಮೇಲೆ ನಾನು ಸ್ವಲ್ಪ ಪಚ್ಚ ಕರ್ಪೂರ ಹಾಕ್ತಾಯಿದ್ದೀನಿ. ಪಚ್ಚ ಕರ್ಪೂರ ಹಾಕಿದ ನಂತರ ಸ್ವಲ್ಪ ಜಾವದ ಪೌಡರ್ ಇರುತ್ತಲ್ವ, ಘ ಪರಿಮಳವಾಗಿರುತ್ತಲ್ಲ ಜಾವದ ಪೌಡರು ಮತ್ತು ಗಂಧದ ಎಣ್ಣೆ ಏನಿರುತ್ತೆ ಸುವಾಸನೆ ಭರಿತವಾದದನ್ನು ಇದು ಪ್ರೋಕ್ಷಣೆ ಮಾಡಬೇಕು. ಇದು ಹಾಕಿದ ನಂತರ ನಾನು ಒಂದು ಬೌಲ್ನಲ್ಲಿ ನಾನು ಮೊದಲೇ ಮಾಡಿಟ್ಕೊಂಡಿದ್ದೀನಿ. ನಾನು ಸೋಂಕಾಳು, ಲವಂಗ, ಚಕ್ಕೆ ತುಂಡು, ಒಂಚೂರು ಪಚ್ಚ ಕರ್ಪೂರ ಹಾಗೂ ಕಪ್ಪು ಏಲಕ್ಕಿ ಮತ್ತು ಇನ್ನು ಇನ್ನು ಹಸಿರು ಏಲಕ್ಕಿ ಮತ್ತು ಹನ್ನೊಂದು ರೂಪಾಯಿ ಕಾಯಿನ್ ಹಾಕ್ಕೊಂಡಿದ್ದೀನಿ. ಇದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಅದಾದಮೇಲೆ ಒಂದು ನಾನು ಗೋಮತಿ ಚಕ್ರ ಇಟ್ಕೊಂಡಿದ್ದೀನಿ. ಇದು ಇಕ್ಕಿದ ಮೇಲೆ ಇದ್ರ ಮೇಲೆ ಸ್ವಲ್ಪ ನಾನು ಪಚ್ಚ ಕರ್ಪೂರ ಹಾಗೂ ಸ್ವಲ್ಪ ಜಾವದ ಪೌಡರು ಮತ್ತು ಹಾಕ್ಕೊತೀನಿ. ಇವಾಗ ತಾಯಿ ಲಕ್ಷ್ಮಿ ಬೇಡ್ಕೊಮ್ಮ ತಾಯಿ, ನಾನು ಇಟ್ಟಿರೋ ಗಳಿಗೆಯಿಂದ ಒಂದಕ್ಕೊಂದು ಕೈಗೂಡಿಸ್ಬೇಕು, ದುಡ್ಡು ಕಾಸು ಒಡವೆ ನಾವೇನಿರ್ತೀವೋ ಒಂದಕ್ಕೊಂದು ಹೆಚ್ಚಾಗಿ ಆದಾಯವಾಗಿ ಹೆಚ್ಚಾಗಿ ಸೇರಿಸು. ಇದು ಅರಿಶಿನ ಕೊಂಬು. ನಾವು ಇವಾಗ ಕಳಶಕ್ಕೆ ಅರಿಶಿನ ಕೊಂಬು ಕಟ್ಟೆ ಕಟ್ತೀವಿ, ಅದು ಎತ್ಕೊಂಡೋಗಿ ನಾವು ಮರದ ಬುಡಕ್ಕೆ ಹಾಕ್ತೀವಿ, ಅದನ್ನು ಹಾಕಬೇಡಿ. ಅರಿಶಿನದ ಕೊಂಬು ಹಾಕಿರೋದನ್ನ ನಾವು ಇಲ್ಲಿ ಇಕ್ಕಿದರೆ ತಾಯಿ ಸಾಕ್ಷಾತ್ ತಾಯಿ ಬಂದು ನೆಲೆಯಾಗಿ ನಿಲ್ತಾಳೆ, ಒಂದಕ್ಕೊಂದು ಕೈಗೂಡಿಸ್ತಾಳೆ. ದುಡ್ಡು ಕಾಸಾದರೂ ಸರಿ, ಒಡವೆ ಆದರೂ ಸರಿ ಹೆಚ್ಚಿಸ್ಕೊಂಡು ಪ್ರ ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ಹೋಗ್ತಾ ಇರ್ತಾಳೆ. ಇದು ಮಾಡಿ ನೀವು ಮಾಡೋದ್ರಿಂದ ಇದು ತುಂಬ ಉಪಯೋಗ ಆಗುತ್ತೆ. ನೀವು ಬೇಡ ಅಂದರೂ ಸಹ ದುಡ್ಡು ಸಹ ಬಂದು ತಾನಾಗಿ ಸೇರುತ್ತೆ, ಚಿನ್ನ ಸಹ ಹೆಚ್ಚಾಗಿ ಸೇರುತ್ತೆ. ಇದು ನಿಮಗೆ ರೆಮಿಡೀಸು. ಇನ್ನು ಸಾಂಬ್ರಾಣಿದಲ್ಲಿ ನಾನು ಇದಕ್ಕೆ ಹಸಿ ಕೊಬ್ಬರಿ ಮತ್ತು ಮಾಮೂಲಿ ಸಾಂಬ್ರಾಣಿ ಸಾಂಬ್ರಾಣಿ ಹಾಕಿದ್ದೀನಿ. ಅದ್ರ ಜೊತೆಗೆ ನಾನು ಬಿಳಿ ಸಾಸಿವೆ ಹಾಕ್ಬಿಟ್ಟು ಮನೆ ಬಿಳಿ ಸಾಸಿವೆ ಬಿಳಿ ಸಾಸಿವೆ ಹಾಕಿ ಇದಕ್ಕೆ ಮನೆ ಮೂಲೆ ಮೂಲೆಗಳು ಪ್ರತಿಯೊಂದು ಮನೆ ಬಾಗಿಲು, ಅಡುಗೆ ಮನೆ, kitchen, bathroom, hall, T V ಕೆಳಗಡೆ ಸೋಫಾ, ಪ್ರತಿಯೊಂದು ಮೂಲೆ ಮೂಲೆಗಳು ಸಹ ಎಲ್ಲದಕ್ಕೂ ಕೊಟ್ಕೋಬೇಕು. ಕೊಟ್ಟಾದಮೇಲೆ ಮೇನ್ ಡೋರ್ ಬಂದು ಅಲ್ಲೂ ಸಹ ಬಾಗಿಲಿಗೆ ಹೊಸ್ಕಲ್ಲಿಗೆ ಧೂಪ ಬೆಳಗಬೇಕು.
ಇನ್ನು ಇದು ಸ್ಫಟಿಕಗಳು ಎಲ್ಲರಿಗೂ ಗೊತ್ತಿಗಳು. ಮನೆಯಲ್ಲಿ ಏನಾದ್ರು ಸಮಸ್ಯೆ, ನೆಗೆಟಿವ್ ಸಮಸ್ಯೆ, ಏನಾರು ಅನಾರೋಗ್ಯ ಸಮಸ್ಯೆ, ಒಂದು ಒಂದ್ರ ಮೇಲೆ ಜಗಳ ಏನಾದ್ರು ಬಂದರೆ ಟಿ ವಿ ಟಿ ವಿ ಇಡ್ತೀವಲ್ಲ, ಆ ಮೂಲೆ ಕಡೆ ಇಟ್ಟೋದ್ರಿಂದ ಅದು ನೆಗೆಟಿವ್ ಎನರ್ಜಿ ಎಲ್ಲ ಹೀರ್ಕೊಳ್ಳುತ್ತೆ. ನೆಗೆಟಿವ್ ಎನರ್ಜಿ ಎಲ್ಲ ಹೀರ್ಕೊಂಡು ಬಿಟ್ಟೋಗುತ್ತೆ. ಇನ್ನು ಮನೇಲಿ ಮನೇಲಿ ಚಕ್ಕೆ ಲವಂಗ ಡಬ್ಬ ಇದ್ದೇ ಇರುತ್ತೆ. ಅದ್ರಲ್ಲಿ ಸಣ್ಣ ಪುಟ್ಟ ಉಳಿತಾಯ ಮಾಡಿರೋಂಥ ಕ ಇದು ಚೇಂಜ್ ಆದರೂ ಸರಿ, ದುಡ್ಡಾದರೂ ಸರಿ, ಅದಿಟ್ಟು ಪೂಜೆ ಮಾಡಿ.
ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.